ಮಾತಾಡ್ತಾ ಇದ್ದೀನಿ. ಇಲ್ಲಿ ಮೊನ್ನೆ ನಿನ್ನೆಲ್ಲ ಮೊನ್ನೆ ಇಲ್ಲಿ BBMP ಅಧಿಕಾರಿಗಳಿಂದ ಯಾವ ರೀತಿ ಕಳಪೆ ಕಾಮಗಾರಿ ಮಾಡಿದ್ದಾರೆ ಕಾಂಟ್ರಾಕ್ಟ್ಗಳು ಅಂತ ಇಷ್ಟಿಷ್ಟು ಪ್ರಾಣಕ್ಕೆ, ಸಾರ್ವಜನಿಕರ ಪ್ರಾಣಕ್ಕೆ ಕುತ್ತು ಬರುವಂತ ಕೆಲಸ ಮಾಡಿದ್ದಾರೆ ಅಂತ ಮೊನ್ನೆ ವಿಡಿಯೋ ಮಾಡಿದ್ವಿ. ಏನು ಹಳ್ಳ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಒಂದಡಿ ಒಂದೂವರೆ ಅಡಿ ರಾಡುಗಳು ಎಲ್ಲ ಮೇಲೆ ಬಿಟ್ಟಿದ್ರು. ಇಲ್ಲಿ ಸುಮಾರಿಂದ 60ರಿಂದ 70 ಏನು ಡ್ರೈನೇಜ್ಗಳು ಎಲ್ಲ ಇದೇ ಥರ ಇದ್ವು. ಮೊನ್ನೆ ಅವರು ಅಧಿಕಾರಿಗಳು ಯಾರು ಕಾಂಟ್ರಾಕ್ಟ್ ಅವ್ರ ಹತ್ರ ಮಾತಾಡಿ ಗಮನಕ್ಕೆ ತಂದಿದ್ವಿ. ಇವತ್ತು ಎಲ್ಲ ಗುಂಡಿಗಳು ಏನೇನು ಕಂಬಿಗಳು ರಾಡುಗಳು ಮೇಲೆ ಇದ್ವೋ ಅದನ್ನೆಲ್ಲ ಕಟ್ ಮಾಡಿದ್ದಾರೆ. ಒಂದು ತೋರ್ಸಪ್ಪ ನೋಡಿ, ಎಲ್ಲ ಕಟ್ ಮಾಡಿದ್ದಾರೆ. ಮತ್ತೆ ಈ ಕಡೆ ಬನ್ನಿ. ಇಲ್ಲಿ ಸುಮಾರು ಇಲ್ಲಿ ಒಂದಡಿ ಒಂದೂವರೆ ಅಡಿ ರಾಡುಗಳು ಎಲ್ಲ ಮೇಲೆ ಇದ್ವು, ಎಲ್ಲ ಕಟ್ ಮಾಡಿದ್ದಾರೆ. ಅವರು ಕೇಳಿದ್ರೆ ಎಲ್ಲ ಸ್ಲ್ಯಾಬ್ ಎಲ್ಲ ಅಳತೆ ಕೊಟ್ಟಿದ್ವಿ, ಇವತ್ತು ನಾಳೆ ಎಲ್ಲ ಅದನ್ನ ಹಾಕಿ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಂಧುಗಳೇ, ಇದು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯೋಧರು, ಸೈನಿಕರು ಸಾರ್ವಜನಿಕರಿಗಾಗಿ, ಸಾರ್ವಜನಿಕರ ಒಳಿತಿಗಾಗಿ ಕಾಳಜಿ ವಹಿಸಿ ತುಂಬ ಪ್ರಾಮಾಣಿಕವಾಗಿ ಯಾವುದೋ ಅಪೇಕ್ಷೆ ಇಲ್ದಿರ ಅಧಿಕಾರಿಗಳು ಈ ಥರ ಯಾರೆಲ್ಲ ಈ ಥರ ಕಳಪೆ ಕಾಮಗಾರಿಗಳು ಮಾಡಿದಾರೋ ಅದನ್ನೆಲ್ಲ ನಾವು ಗುರುತಿಸಿ ಪ್ರಶ್ನೆ ಮಾಡಿ ಅದನ್ನು ಸರಿ ಮಾಡಿಸುವಂತಹ ಪ್ರಾಮಾಣಿಕವಾದಂಥ ಕೆಲಸ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು, ಯೋಧರೆಲ್ಲ ಮಾಡ್ತಾ ಇದ್ದಾರೆ. ಇದು ನಿಮಗೆ ಇದೊಂದು ನಿದರ್ಶನ. ಏನು ಕಂಬಿಗಳು ಮೊನ್ನೆ ನೀವು ಮೊನ್ನೆ ಲೈವ್ ಮಾಡಿರೋಂಥ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಎಲ್ಲ ಒಂದಡಿ ಒಂದೂವರೆ ಅಡಿ ಕಂಬಿಗಳೆಲ್ಲ ಇದ್ವು, ಅದೆಲ್ಲ ತುಂಬ ಡೇಂಜರ್. ಆದ್ರೂ ಇದು ಈಗ ಗುಂಡಿಗಳು ಏನು ಇನ್ನೂ ಸ್ಲ್ಯಾಬ್ ಹಾಕಿ ಮುಚ್ಚಿಲ್ಲ, ಬರೀ ಕಂಬಿಗಳೆಲ್ಲ ಕಟ್ ಮಾಡಿದ್ದಾರೆ. ಇನ್ನು ಮುಂದೆ ಏನೆಲ್ಲ ಎಷ್ಟು ಹೋಲುಗಳು ಕಂಬಿಗಳು ಕಟ್ ಮಾಡಿದ್ದಾರೆ ನೋಡೋಣ.
ಬ್ಯಾರಿಕೇಡ್.
ನೋಡಿ ಬಂಧುಗಳೇ, ಇಲ್ಲಿ ಗಣೇಶ ಹೋಟೆಲ್ ಮುಂದೆ ಮೊನ್ನೆ ವಿಡಿಯೋ ಮಾಡಿದ್ವಿ. ತುಂಬ ಒಂದೂವರೆ ಅಡಿ ಇಲ್ಲಿನೂ ಇದ್ದು ಇಲ್ಲಿನೂ ಕಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಏನು ಸ್ಲ್ಯಾಬ್ ಏನು ಇನ್ನೂ ಹಾಕಿಲ್ಲ. ಬಟ್ ಆ ಕಡೆ ಒಂದು ಹೋಲ್ ಇದೆ, ಆ ಕಡೆನೂ ಇನ್ನೂ ಸ್ಲ್ಯಾಬ್ ಏನು ಹಾಕಿಲ್ಲ. ಬಟ್ ಕಂಬಿಗಳೆಲ್ಲ ಕಟ್ ಮಾಡಿದ್ದಾರೆ. ಬಟ್ ಇದನ್ನ ಇನ್ನೂ ಪೂರ್ಣ ಮಾಡಿಲ್ಲ. ಆದರೆ ಅಧಿಕಾರಿಗಳು ಮೊನ್ನೆ ಮಾಡಿ ಅವ್ರ ಗಮನಕ್ಕೆ ನಾವು ತಂದ ಮೇಲೆ ಈಗ ಅದನ್ನ ಕೆಲಸನ ಮಾಡ್ತಾ ಇದ್ದಾರೆ. ಬಟ್ ಅದು ಸ್ಲ್ಯಾಬ್ ಎಲ್ಲ ಆರ್ಡರ್ ಮಾಡಿದಾರಂತೆ, ಅದು ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಇದು ಇವತ್ತು ನಾಳೆ ಅಂತೂ ಅದು ಕ್ಲೋಸ್ ಮಾಡಲೇಬೇಕು. ಅದು ಮಾಡೋಗಂಟ ನಾವು ಬಿಡೋದಿಲ್ಲ. ಇವತ್ತು ನಾವೆಲ್ಲ ಸಂಚಾರ ಮಾಡಿ ಎಲ್ಲೆಲ್ಲಿ ಹೋಲುಗಳು ಕಟ್ ಮಾಡಿದ್ದಾರೆ ಅಂತ ಪರಿಶೀಲನೆ ಮಾಡಿದ್ವಿ. ಆಲ್ಮೋಸ್ಟು ಎಲ್ಲ ಗುಂಡಿಗಳು ಒಂದು 70 ಭಾಗದಷ್ಟು ಎಲ್ಲ ಕಟ್ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಅಲ್ಲಲ್ಲಿ ಬೇರೆ ಬ್ಯಾರಿಗೇಟ್ ಹಾಕಬೇಕು, ಮತ್ತು ಇದೆಲ್ಲ ಸ್ವಲ್ಪ ಮುಚ್ಚಬೇಕು, ಮತ್ತು ಜನಗಳಿಗೆ ಸೇಫ್ಟಿ ಮಾಡಬೇಕು. ಇನ್ನೂ ಅವರು ಕಾಳಜಿ ವಹಿಸಿ ಇನ್ನೂ ಸಾರ್ವಜನಿಕ ಏನೂ ತೊಂದರೆ ಆಗ್ದಿರಂಗೆ ಮಾಡಬೇಕು. ಮತ್ತು ಅವರು ಕಾಲ್ ಮುಖಾಂತರ ಅವ್ರಿಗೆ ಗಮನಕ್ಕೆ ತರೋಂಥ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಇಲ್ಲಿ ಈಗ ಏನು ಒಂದು ವರ್ಷ ಕಂಬಿಗಳೆಲ್ಲ ಮೇಲೆ ಬಂದು ಜನಗಳಿಗೆ, ಸಾರ್ವಜನಿಕರಿಗೆ ಪ್ರಾಣ ಹೋಗುವಂಥ ಒಂದು ಕಾಮಗಾರಿ ಇಲ್ಲಿ ಮಾಡಿದ್ರು. ಈಗ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಪ್ರಶ್ನೆ ಮಾಡಿ ಅದನ್ನು ಕಟ್ ಮಾಡಿಸಿದ್ವಿ. ಈಗ ಸ್ಲ್ಯಾಬು ರೆಡಿ ಆಗ್ತಾ ಇದೆ ಅಂತ ಹೇಳಿದ್ದಾರೆ ಅಧಿಕಾರಿಗಳು. ಈಗ ಅದನ್ನ ಇವತ್ತು ನಾಳೆ ಅದನ್ನ ಕ್ಲೋಸ್ ಮಾಡಿಸಿ ಸಾರ್ವಜನಿಕರು ಓಡಾಡೋ ರಸ್ತೆಯಲ್ಲಿ ಯಾವುದು ತೊಂದರೆ ಆಗ್ದಿರಂಗೆ ನಾವು ಮಾಡುವಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲ ಜನಗಳೆಲ್ಲ ನೋಡಬೇಕು. ನಮ್ಮ ಪ್ರಾಮಾಣಿಕವಾಗಿ, ಪ್ರಾದೇಶಿಕವಾಗಿ ಜನಪರ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಎಲ್ಲರೂ ಸೇರ್ಪಡೆ ಆಗಬೇಕು, ಮತ್ತು ಬೆಂಬಲ ನೀಡಬೇಕು ಅಂತೇಳಿ ಈ ಮೂಲಕ ನಾನು ಯಲಹಂಕ ವಿಧಾನಸಭಾ ಕ್ಷೇತ್ರ ಕಾರ್ಯದರ್ಶಿ ವೆಂಕಟರಮಣಪ್ಪ, ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ. ಇದು ಪೂರ್ಣ ಆಗಿ ಈ ಕೆಲಸ ಇದ್ರ ಮೇಲೆ ಸ್ಲಾಬ್ ಆಗೋವರೆಗೂ ನಾವು ಇದನ್ನ ಕೈ ಬಿಡೋದಿಲ್ಲ. ನಾಳೆನೂ ಮತ್ತೆ ಬಂದು ಪರಿಶೀಲನೆ ಮಾಡ್ತೀವಿ. ಮತ್ತೆ ಆ ಅಧಿಕಾರಿಗಳ ನಾವು ಬೆನ್ನತ್ತಿ ಈ ಕೆಲಸ ನಾವು ಮಾಡೇ ಮಾಡ್ತೀವಿ. ಇದು ಏನಿದ್ರು ನಾಳೆನೂ ಮತ್ತೆ ಅದು ಪೂರ್ಣ ಆಗೋವರೆಗೂ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಏನು ಈ ಶಿವನಹಳ್ಳಿ ಸುರಭಿ ಲೇಔಟ್ ರೋಡಲ್ಲಿರುವಂತಹ ಸಾರ್ವಜನಿಕರು, ಈ ಸುರಭಿ ಲೇಔಟ್ ರೈತರ ಸಂಘ ಟುವರ್ಡ್ಸ್ ತುಕ್ಕೂರ್ಗೆ ಹೋಗುವಂತಹ ಸಾರ್ವಜನಿಕರು, ದಯವಿಟ್ಟು ಇಲ್ಲಿ ಏನೇ ಒಂದು ಕಳಪೆ ಕಾಮಗಾರಿ ಏನೇ ಒಂದು ನಡೆದ್ರೂ ದಯವಿಟ್ಟು ಪ್ರಶ್ನೆ ಮಾಡಿ. ಹಂಗೇನಾದ್ರೂ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಗಮನಕ್ಕೆ ತಿಳಿಸಿ. ಅದನ್ನು ನಾವು ಸರಿಪಡಿಸುವಂಥ ಕೆಲಸ ನಾವು ಆನೆಸ್ಟಾಗಿ ಮಾಡ್ತೀವಿ. ನಾವು ಹೇಳಿ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ KRS.